ಕಾಂಗ್ರೆಸ್ ಪಕ್ಷದ ಕರ್ನಾಟಕ ಸರ್ಕಾರದ ಎರಡನೇ ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸಮರ್ಪಣಾ ಸಂಕಲ್ಪ ಸಮಾವೇಶದ ಸಮಯದಲ್ಲೇ ಪಕ್ಷದ ರಾಜ್ಯ ಮಹಿಳಾ ಕಾರ್ಯದರ್ಶಿಯಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರ ಆಪ್ತ ಸಹಾಯಕಿ ಲಲಿತಾ ಮತ್ತು ಪ್ರಿಯಾಂಕಾ ಜೈನ್ ವಿರುದ್ಧ ಈ ದಿನ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಸಿಪಿಐಎಂನ ಪಕ್ಷದ ಪದಾಧಿಕಾರಿಗಳ ಬೆಂಬಲದೊಂದಿಗೆ ನೊಂದ ಮಹಿಳೆಯರು ಮತ್ತು ಅಮಾಯಕ ಜನರು ಸಬ್ಸಿಡಿ ಹಣ ಕೊಡಿಸುತ್ತೇವೆ ಎಂದು ವಂಚಿಸಿದ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ದೂರು ಸಲ್ಲಿಸಿದರು. ಸಿಪಿಐಎಂನ ಜಂಬಯ್ಯ ನಾಯಕ್ ಅವರು ಹಾಗೂ ಇತರರು ನಮಗೆ ತಿಳಿಸಿದ್ದನ್ನು ನೋಡೋಣ ಬನ್ನಿ.
ಇವತ್ತು ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇಲ್ಲಿ ಬಂದಿರುವಂಥ ಮಹಿಳೆಯರು ಮತ್ತು ಅಲ್ಲಿರುವಂಥ ಪುರುಷರು ಅವರೆಲ್ಲರೂ ಕೂಡ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ. ಹೊಸಪೇಟೆ ಒಳಗೆ ಪ್ರಿಯಾಂಕಾ ಜೈನ್ ಪತ್ತಿನ ಸಹಕಾರ ಸಂಘ ಅಂತಂದೇಳಿ ಒಂದು ಪ್ರಾರಂಭ ಮಾಡಿದರು. ಆ ಪತ್ತಿನ ಸಹಕಾರ ಸಂಘಕ್ಕೆ ಇವರೆಲ್ಲರೂ ಕೂಡ ಸುಮಾರು ಇಲ್ಲಿ ಬಂದಂತಾರೆ ಸುಮಾರು 2 ಕೋಟಿ ರೂಪಾಯಿ ಹಣನ ಈಗ ಅಲ್ಲಿ ಕಟ್ಟಿದ್ರು.
ಈಗ ಬಂದಿರೋರು.
ಈಗ ಈಗ ಬಂದ್ರು ಅವರು. ಇನ್ನು ತುಂಬಾ ಜನ ಈಗ ಇದ್ದಾರೆ, ಬೇರೆ ಬೇರೆ ಕಡೆಗೆಲ್ಲ ಇದ್ದಾರೆ. ಇನ್ನು ಅವರು ಬಂದು ಈಗ ಕಂಪ್ಲೇಂಟ್ ಕೊಡುವಂತ ಸಾಧ್ಯತೆಗಳಿದ್ದಾವೆ. ಇವರೆಲ್ಲರೂ ಕೂಡ ಪ್ರಿಯಾಂಕಾ ಜೈನು ಮತ್ತೆ ಅವ್ರ ಜೊತೆಗಿದ್ದಂಥ ಲಲಿತಮ್ಮ ಮತ್ತು ಕವಿತಾ ಈಶ್ವರ್ ಸಿಂಗ್, ಇವ್ರ ಮಾತು ಕೇಳ್ಕೊಂಡು ಇವರು ಈ ಪ್ರಿಯಾಂಕಾ ಜೈನ್ ಏನು ಸಹಕಾರ ಸಂಘಕ್ಕೆ ಅವರೆಲ್ಲ ದುಡ್ಡು ಕಟ್ಟಿದ್ದಾರೆ. ಪ್ರಾರಂಭದೊಳಗೆ ಅವರು ನಂಬಿಕೆಯನ್ನ ಹುಟ್ಟಿಸಿದ್ದಾರೆ. ನೀವು ದುಡ್ಡು ಕಟ್ಟ್ರಿ, ಇದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸಬ್ಸಿಡಿ ಲೋನು ನಮಗೆ ಟೆಂಡರ್ನಲ್ಲಿ ಸಿಕ್ಕಿದೆ 2 ಕೋಟಿ ರೂಪಾಯಿ. ಆ 2 ಕೋಟಿ ರೂಪಾಯಿ ಹಣ ಏನಿದೆ, ನಾವು ಅಲ್ಲೇನು ನಿಮ್ಮಂಥ ಬಡವರಿಗೆ, ಮಹಿಳೆಯರು ಒಂದು ಸಬಲೀಕರಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಬಂದಿರುವಂಥದ್ದು. ನೀವು ಅದು 50% ಅದು ಸಬ್ಸಿಡಿ ಲೋನು. ನೀವು 1 ಲಕ್ಷ ಹಾಕಿದ್ರೆ 50,000 ರೂಪಾಯಿ ನಿಮಗೆಲ್ಲೇನು ಅದರ ಲಾಭ ಆಗುತ್ತೆ. ಆದ್ರೆ ಒಂದೇನಂತಂದ್ರೆ, ಈ ಸಬ್ಸಿಡಿ ಲೋನ್ ಒಳಗೆ ಸಬ್ಸಿಡಿ ಹಣ ನೀವು ಸರ್ಕಾರಕ್ಕೆ ಕಟ್ಟಬೇಕಾದಂಥ 50% ಹಣ ನೀವು ಮೊದಲೇ ನಮ್ಮ ಪ್ರಿಯಾಂಕಾ ಜೈನು ಸಹಕಾರ ಸಂಘಕ್ಕೆ ಕಟ್ಟಬೇಕು. ಆಮೇಲೆ ದುಡ್ಡು ಬಂದಂತ ಸಂದರ್ಭ ಪೂರ್ತಿ ನೀವು ದುಡ್ಡು ತಗೊಂಡ್ಬಿಡ್ಬೇಕು. ನೀವು ಯಾರು ಕೂಡ ಮತ್ತೆ 50% ಕಟ್ಟುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಮುಂಗಡವಾಗಿಯೇ 50% ನೀವು ಕಟ್ಟಿರೋದ್ರಿಂದ ಅನ್ನುವಂಥ ಆ ಮಾತನ್ನ ಹೇಳಿ ಅವರಿಗೆ ನಂಬಿಕೆಯನ್ನು ಹುಟ್ಟಿಸಿ, ಇವ್ರನ್ನೆಲ್ಲ ಮನೆ ಕರ್ಕೊಂಡು ಹೋಗಿ ಅವರಿಗೆಲ್ಲ ನಾವು ಪ್ರಿಯಾಂಕಾ ಜೈನ್ ಅವರು ಮತ್ತೆ ಕವಿತಾ ಈಶ್ವರ್ ಸಿಂಗಮ್ಮು ಮತ್ತು ಲಲಿತಮ್ಮ ಇವರೆಲ್ಲರೂ ಕೂಡ ಅವ್ರ ಮನೆಗಳಿಗಿರುವಂಥ ದೊಡ್ಡ ದೊಡ್ಡ ಪೊಲಿಟಿಕಲ್ ಲೀಡರ್ಗಳದ್ದು ಫೋಟೋಗಳೆಲ್ಲ ತೋರಿಸ್ತಾರೆ. ನಾವು ಇಂತಿಂಥ ದೊಡ್ಡ ದೊಡ್ಡ ಮೋದಿ ಜೊತೆಗಿದ್ದೀವಿ, ಯಡಿಯೂರಪ್ಪನ ಜೊತೆಗಿದ್ದೀವಿ, ಡಿ.ಕೆ. ಶಿವಕುಮಾರ್ ಜೊತೆಗಿದ್ದೀವಿ, ನಾವೆಲ್ಲರ ಜೊತೆಗಿದ್ದೀವಿ, ನಾವೆಲ್ಲನೂ ದೊಡ್ಡ ಮೇಲ್ಮಟ್ಟದಾಗ ನಾವು ಇದ್ದೀವಿ. ನೀವು ನಮ್ಮನ್ನು ನಂಬ್ರಿ, ನೀವು ದುಡ್ಡು ಹಾಕ್ರಿ, ನಿಮಗೆ ಬೇಕು ಅಂದರೆ ನಿಮಗೆ ಎಲ್ಲ ರೀತಿ ಸೌಲಭ್ಯ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರೆಲ್ಲ ದುಡ್ಡು ಹಾಕಿದ್ದಾರೆ. ಈಗ ಆ ದುಡ್ಡು ಇಲ್ಲ, ಅವ್ರು ಕಟ್ಟಿದಂಥ ದುಡ್ಡು ಇಲ್ಲ, ಅದು ಸಬ್ಸಿಡಿ ಲೋನ್ ಇಲ್ಲ. ಒಂದು ದೊಡ್ಡ ರೀತಿಯಲ್ಲಿ ಇದು ಏನು ಮೋಸ ಇಲ್ಲಿ ಆಗಿದೆ ಅನ್ನುವಂಥದ್ದು ಈಗ ಗೊತ್ತಾಗಿ ನಮ್ಮ ದುಡ್ಡು ನಮಗೆ ಕೊಡ್ಸ್ರಿ, ನಾವು ತುಂಬಾ ಬಡವರಿದ್ದೀವಿ, ಕೆಳ ಮಧ್ಯಮದ ವರ್ಗದ ಮಹಿಳೆಯರಿದ್ದೀವಿ, ಸಣ್ಣ ಪುಟ್ಟ ರೈತರಿದ್ದೀವಿ, ಎಲ್ಲೇ ಕೂಲಿ ಮಾಡ್ಕೊಂಡಿದ್ದಂಥ ಜನ ಏನಾದರೂ ಒಂದಿಷ್ಟು ದುಡ್ಡು ಬಂದ್ರೆ ನಮ್ಗೆ ಏನಾದರೂ ಬದುಕಿಗೆ ಸಹಾಯ ಆಗುತ್ತೆ ಅನ್ನೋಕ್ಕೋಸ್ಕರ ಕಟ್ಟಿದ್ದೀವಿ ಅಂತಂದೇಳಿ ನಮ್ಮ ಏನು ಬೈಲದಗೇರಿ ರೈತರು ಕೂಡ ದುಡ್ಡು ಕಟ್ಟಿದ್ದಾರೆ. ಈ ಕಾರಣಕ್ಕೋಸ್ಕರ ತಕ್ಷಣ ನೀವು ದುಡ್ಡು ವಾಪಸ್ ಕೊಡಿಸ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತೊಗೊಳ್ಬೇಕು. ಯಾರು ಕವಿತಾ ಈಶ್ವರ್ ಸಿಂಗ್, ಆಮೇಲೆ ಪ್ರಿಯಾಂಕಾ ಜೈನು ಮತ್ತು ಲಲಿತಮ್ಮರ ಮೇಲೆ ಕಾನೂನು ಕ್ರಮ ತೊಗೊಳ್ಬೇಕು ಅಂತೇಳಿ SP ಅವರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಅವರೆಲ್ಲರೂ ಬಂದಿದ್ದಾರೆ. ವೈಯಕ್ತಿಕವಾಗಿನೇ ಅವರೆಲ್ಲರೂ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.
ಈಗ ಆಲ್ರೆಡಿ ಪ್ರಿಯಾಂಕಾ ಜೈನ್ ಅರೆಸ್ಟ್ ಆಗಿ ಅವ್ರಿಗೀಗ ಜಾಮೀನು ಸಿಕ್ಕಿದೆ.
ಹೌದೌದು.
ಸೊ ನೀವು ಈಗ ಕೊಡ್ತಾ ಇದ್ದೀರಾ, ಈಗ ಆಲ್ರೆಡಿ ತನಿಖೆಯಲ್ಲಿ ಇರೋದ್ರಿಂದ ಈಗ ಹೊರಗೆ ಬಿದ್ದಿದೆ ಕವಿತಾ ಈಶ್ವರ್ ಸಿಂಗ್ ಅವರ ಹೆಸರು. ಇದ್ರ ಬಗ್ಗೆ ಏನ್ ಹೇಳ್ತೀವಿ ಸರ್?
ಇಲ್ಲ, ಅವರು ಪ್ರಾರಂಭದೊಳಗೆ ಈಗೇನೋ ಯಾರೋ ಕೆಲವರಲ್ಲಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಾರಂತೆ, ನಗರ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಯಾರ ವಿರುದ್ಧ ಸರ್?
ಏನೋ ಪ್ರಿಯಾಂಕಾ ಜೈನ್ ಬಗ್ಗೆ ಅಂತ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ. ಬಟ್ ಅವರು ಏನಾಗಂದ್ರೆ ಈಗ ಕವಿತಾ ಈಶ್ವರ್ ಸಿಂಗ್ ಅವರೇ ಹೇಳಿದ್ರೆ ನನ್ನ ಹೆಸರು ಎಲ್ಲಿ ಹೇಳ್ಬೇಡ್ರಿ ನೀವು, ನೀವು ಇವಳು ಯಾರು ಪ್ರಿಯಾಂಕಾ ಜೈನ್ ಹೆಸರು ಹೇಳ್ಕೊಂಡು ನೀವು ಬೇಕಾದ್ರೆ ಕಂಪ್ಲೇಂಟ್ ಕೊಡ್ರಿ ಅಂತಂದು ಹೇಳಿದಕ್ಕೋಸ್ಕರ ಆ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿರುವಂಥ ಮಹಿಳೆಯರು ಕೂಡ ಕವಿತಾ ಈಶ್ವರ್ ಸಿಂಗ್ ಅವ್ರನ್ನ ಭೇಟಿ ಆಗಿ ಹೋದಂಥ ಸಂದರ್ಭದಲ್ಲಿ ಕೂಡ ಅವ್ರು ಹೇಳಿದ್ದು ಏನಂತಂದ್ರೆ, ನೀವು ಪ್ರಿಯಾಂಕಾ ಜೈನ್ಗೆ ರಸೀದುಗಳೆಲ್ಲ ಇರೋದ್ರಿಂದ ಆಕೆನೇ ಬಾಂಡ್ ನಿಮಗೆ ಕೊಟ್ಟಿರೋದ್ರಿಂದ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನನ್ನ ಹೆಸರು ಎಲ್ಲಿ ಕೂಡ ತೆಗಿಬಾರ್ದು ಅಂತ ಅನ್ನುವಂಥ ಮಾತನ್ನು ಇವರಿಗೆ ಹೇಳಿದ್ದಾರೆ. ಈಗ ಪ್ರಿಯಾಂಕಾ ಜೈನ್ ಅವರು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಇವರೆಲ್ಲ ಹೋದಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಹೇಳಿದಂದ್ರೆ ತಿರುಪತಿ ಉಂಡಿಗೆ ಹಾಕಿ ಅಂತ ತಿಳ್ಕೊಂಡ್ರೆ ಸುಮ್ಮನೆ ಹೋಗ್ರಿ, ನನ್ನ ಮನೆ ಹತ್ರ ಬರಬೇಡ್ರಿ ಅಂತ ಅವ್ರು ಗದರಿಸಿ ಕಳಿಸಿದ್ದಾರೆ.
ಹೌದೇನ್ರಮ್ಮ? ಏನಂತ ಹೇಳಿದಾರ? ಅಂದ್ರೆ ನೀವು ಮುಂಚೆ ಯಾರಿಂದ ಅಮೌಂಟ್ ಹಾಕಿದ್ರಿ ಸಂಘಕ್ಕೆ? ಪ್ರಿಯಾಂಕಾ ಸೊಸೈಟಿಗೆ ಹಾಕಿದ್ರಲ್ಲ ದುಡ್ಡು, ಯಾರ ಮುಖಾಂತರ ಹಾಕಿದ್ರಿ? ಯಾರು ನಿಮ್ಗೆ ಹೇಳಿದ್ರು?
ಸ್ಟಾರ್ಟಿಂಗ್ ಬಂದು ನಮಗೆ ಕವಿತಾ ಸಿಂಗ್ ಮೇಡಮ್ ಅವರು ಅಲ್ಲಿ ಮೀಟಿಂಗ್ ಕರಿತಾ ಇದ್ರು.
ಏನಂತಂತ ಹೇಳಿದ್ರು?
ಆ ಮೀಟಿಂಗ್ ಅಟೆಂಡ್ ಆಗಿ ನಾವು ಸಂಘದ ಮೂಲಕ ನಾವು ಹೋಗಿ ಲಲಿತಾ ಮೇಡಮ್ ಕಡೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ರಿ ಅಂತಂದರು. ಹಂಗಾಗಿ ಲಲಿತಾ ಮೇಡಮ್ ಇದ್ಕೊಂಡು ಇದು ಸಬ್ಸಿಡಿ ಲೋನ್ ನಿಮಗೆ ಈ ಥರ ಐತೆ ಅಂತ ಪ್ರಿಯಾಂಕಾ ಮೇಡಮ್ನೇ ಅವರು ಕರೆಸಿ ಮನೆಗೆ ನಮಗೆ ಭೇಟಿ ಮಾಡಿಸಿದ್ದು. ಪ್ರಿಯಾಂಕಾ ಯಾರನ್ನೋದೇ ನಮಗೆ ಗೊತ್ತಿಲ್ಲ, ಒಂದು ಅವರಿಂದನೇ ನಮಗೆ ಪರಿಚಯ ಮಾಡಿಸಿ.
ಯಾರು ಪರಿಚಯ ಮಾಡಿಸಿದ್ರಮ್ಮ?
ಇವ್ರು ಲಲಿತಾ ಮೇಡಮೇ ಅವ್ರ ಕಡೆಯಿಂದ ನಮಗೆ ಪರಿಚಯ ಆಗಿದ್ದು. ಅಷ್ಟು ಬಿಟ್ಟರೆ ನಮಗೆ ಇವ್ರು ಯಾರಂತಾನೆ ಗೊತ್ತಿಲ್ಲ. ಆಮೇಲೆ ಇದ್ದು ಸಂಘಗಳಿಗೆ ಈ ಥರ ಲೋನ್ ಎಲ್ಲ ಇದು ಮಾಡ್ತೀವಿ, ಈ ಥರ ಸಂಘಗಳಿಗೆಲ್ಲ ಕೊಡ್ತೀವಿ, ಸಬ್ಸಿಡಿ ಅರ್ಧ ಮಾಫಿ ಅರ್ಧ ನಿಮಗೆ ಹಣ ಕೊಡ್ತೀವಿ ಅಂತ ಹೇಳಿ.
ಅಂದ್ರೆ ನೀವು ಕವಿತಾ ಈಶ್ವರ್ ಸಿಂಗ್ ಅವರು ಹೇಳಿದ ಮುಖಾಂತರ ನೀವು ಪ್ರಿಯಾಂಕಾ ಸೊಸೈಟಿನಲ್ಲಿ ಅಮೌಂಟ್ ಹೂಡಿರಿ ಎಲ್ಲರೂ.
ಆದ್ರೂ ನಾವು ದೊಡ್ಡ ಅಮೌಂಟ್ ಹಾಕ್ಬೇಕನ್ನು ಕೇಳಿದ್ವಿ.
ಅವ್ರ ಮನೆ ಕಡೆ ಕರ್ಸ್ಬಿಟ್ಟು ನಮ್ಗೆ ಮೀಟಿಂಗ್ ಕರ್ಸಿ, ಸಂಘದ ಮೀಟಿಂಗ್ ಕರ್ಸಿ, ಬರ್ರಿ ಈ ತರ ಸಬ್ಸಿಡಿ ಲೋನ್ ಇದೆ ಅಂತ ಹೇಳಿ ಮೀಟಿಂಗ್ ಕರ್ಸಿ ಅವ್ರ ಮನೆಗೆ ನಮ್ಗೆ ಈ ತರ ಹೇಳಿದ್ ಸರ್ ಅವರೆಲ್ಲ.
ನಿಮ್ಗೆ ದೊಡ್ಡ
ಅಂತ
ನೀವೆಲ್ಲ ತಾಯಮ್ಮ ಶಕ್ತಿ ಸಂಘದ ಸದಸ್ಯರ?
ಅಲ್ಲ.
ಬೇರೆ ಬೇರೆ ಸಂಘದ ಸದಸ್ಯರು.
ಸದಸ್ಯರೆಲ್ಲ ಅಂದ್ರೆ ಆ ಗ್ರೂಪಿಗೆ ಸೇರ್ಕೊಂಡಿವಿ ನಾವು, ತಾಯಮ್ಮ ಶಕ್ತಿ ಸಂಘ ಗ್ರೂಪಿಗೆ ಸೇರ್ಕೊಂಡಿದೀವಿ ಸರ್. ಆ ಗ್ರೂಪ್ ಇಂದ ಅದೆಲ್ಲ ಮೀಟಿಂಗ್ ಐತ, ಮೀಟಿಂಗ್ ಕರ್ಸ್ಬಿಟ್ಟು ಈ ತರ ಸಬ್ಸಿಡಿ ಲೋನ್ ಇದೆ, ಅರ್ಧ ಅಮೌಂಟ್ ಕಟ್ಬೇಕು ನೀವು, ಅರ್ಧ ಅಮೌಂಟ್ ಮಾಫಿ ಇದೆ ನಿಮ್ಗೆ ಅಂತ ಹೇಳಿದ್ರು ಸರ್. ಅಂದ್ರೆ ಮುಂಚೆನೆ ನಮ್ಗೆ ಇಷ್ಟು ಲಕ್ಷ ಕಟ್ಟಿದೆ, ಇಷ್ಟು ಲಕ್ಷ ಬರುತ್ತೆ ಅಂತ. ಇವು ಆಲ್ರೆಡಿ 5 ಲಕ್ಷ ಕಟ್ಟಿದೆ, 10 ಲಕ್ಷ ಬರುತ್ತೆ ನಿಮ್ಗೆ, 10 ಲಕ್ಷದಲ್ಲಿ ಇನ್ನು 5 ಲಕ್ಷ ಕಟ್ಟಂಗಿಲ್ಲ ನೀವು, ಇನ್ನು 5 ಲಕ್ಷ ಕಟ್ಬೇಕು ಅಂತ ಹೇಳಿದ್ರು ಸರ್.
ನೀವೆಷ್ಟು ಹಾಕಿರಮ್ಮ?
ನಾವು 10 ಲಕ್ಷ ಹಾಕಿದ್ವಿ ಸರ್.
ಅಮ್ಮ, ಅಜ್ಜಿ, ನೀವ್ ಎಷ್ಟು ಹಾಕಿರಮ್ಮ?
14,000.
ಹಾ?
14,000.
14,000. ನೀವಮ್ಮ?
ನಮ್ದು ನಮ್ಮ ತಮ್ಮ.
ಹಾ, ಹೇಳಿ.
ನೀವು ಹೇಳ್ರಮ್ಮ, ಇದ್ದದ್ದು ಹೇಳ್ರಿ.
ನಮ್ದು ನಮ್ಮ ತಮ್ಮಂದು 10 ಲಕ್ಷ ಹಾಕಿದೀವಿ. ನಮ್ಮ ಅಕ್ಕಂದು 5 ಲಕ್ಷ, ನಮ್ದು 3 ಲಕ್ಷ ಕಟ್ಟಿದ್ವಿ.
ಟೋಟಲ್ 18 ಲಕ್ಷ. ಅಮ್ಮ, ನೀವ್ ಎಷ್ಟು ಹಾಕಿರಮ್ಮ?
ನಂದು 10 ಲಕ್ಷ ಹಾಕೀನಿ. ನಮ್ಮ ತಮ್ಮಂದು 35 ಲಕ್ಷ, ಇನ್ನೊಬ್ಬ ಮಗಂದು 10 ಲಕ್ಷ.
55 ಲಕ್ಷ. ಹಾ, ಯಾರಿಗೆ ಕಟ್ಟಿರಿ ನೀವು ಅಮೌಂಟ್?
ಪ್ರಿಯಾಂಕಾ ಮೇಡಮ್.
ನೀವು ಯಾರು ಹೇಳಿದ್ರು 55 ಲಕ್ಷ ಹಾಕ್ರಿ ಅಂತ?
ಸಂಘದಿಂದ, ಇವರಿಂದನೇ ಹೋಗಿ ಕಟ್ಟಿ.
ಯಾರ ಮುಂದಮ್ಮ?
ಸಂಘ.
ಹೌದಾ? ಹಾ. ನಿಮ್ ಶಿರ್ಡಿ ಸಾಯಿ ಸಂಘಕ್ಕ, ಪ್ರಿಯಾಂಕಾ ಪತ್ತಿನ ಸಹಕಾರ ಸಂಘಕ್ಕ ಲಿಂಕು ಯಾರು?
ಅವರೇ ಕೊಟ್ಟಿದ್ದು. ನಮಗೆ ಲಲಿತಾ ಮೇಡಮೇ ಕೊಟ್ಟಿದ್ದು, ನಮಗೆ ಗೊತ್ತಿಲ್ಲ ಅವ್ರದ್ದು.
ಅವರೇ ಕೊಟ್ಟಿದ್ದು ಸರ್. ಅವರೇ ನಮ್ಮನ್ನ ಮೀಟಿಂಗ್ ಕರ್ಸ್ಬಿಟ್ಟು, ಮನೆ ಕರ್ಸಿ, ನಮ್ಮ ಮನೆಗೆ ಇದ್ದವ್ರನ್ನ ಮೀಟಿಂಗ್ ಕರ್ಸ್ಬಿಟ್ಟು ಈ ತರ ಲೋನ್ ಇದೆ ಅಂತ ಹೇಳಿದ್ದೆ ಅವರೇ ಸರ್. ಕವಿತಾ ಈಶ್ವರ್ ಸಿಂಗ್ ಹೇಳಿದ್ದು ಅವರು.
ಅಂದ್ರೆ ನೀವೀಗ ಮುಖ್ಯವಾಗಿ ಕವಿತಾ ಈಶ್ವರ್ ಸಿಂಗ್ ಥ್ರೋನೆ ನೀವು ಸೊಸೈಟಿ ದುಡ್ಡು ಹಾಕಿರಿ?
ದುಡ್ಡು ಅದು
ದುಡ್ಡು ಹಾಕಿರೋದು.
ಅಲ್ಲಿ ಕಟ್ಟಿದ್ರೆ ಇಲ್ಲಿ ಕಟ್ಟಿದ್ರೆ
ಎರಡು ಒಂದೇ.
ಹೌದಾ? ಈಗ ಎಲ್ಲಿ ಕಟ್ಟಿರಿ ಅಲ್ಲೇ ಇಸ್ಕೊಂತದಾರ?
ಎಲ್ಲಿ ಕಟ್ಟಿದ್ರೆ ಅಲ್ಲೇ ಇಸ್ಕೊಳ್ರಿ.
ಎಲ್ಲಿ ಕಟ್ಟಿದ್ರೆ ಅಲ್ಲೇ ಇಸ್ಕೊಳ್ಳಿ. ಕವಿತಾ ಈಶ್ವರ್ ಸಿಂಗ್ ಹೆಸರು ತೆಗೆದ್ರೆ ನಿಮ್ಮಲ್ಲಿ ಕಂಪ್ಲೇಂಟ್ ಹಾಕಿ ಮನೆ
ನಾವು ಒಳಗ್ ಹಾಕಿಸ್ತೀವಿ ಅಂತ ಹೇಳಿ.
ಯಾರು?
ಕವಿತಾ ಈಶ್ವರ್ ಸಿಂಗ್. ಮನೆ ಹೋಗಿದ್ವಿ ಮನೆಗೆ. ಮನೆ ಹೋಗಿದ್ರೆ ನೀವು ಅದೆಲ್ಲ ನನ್ನ ಹೆಸರು ಹೊರಗ್ ತಂದ್ರೆ, ಕವಿತಾ ಈಶ್ವರ್ ಸಿಂಗ್ ಇದು ಹೊರಗ್ ತಂದ್ರೆ, ಲಲಿತಾ ಮೇಡಮ್ ಹೇಳಿದ್ರು, ಕವಿತಾ ಈಶ್ವರ್ ಸಿಂಗ್ ಇದು ಹೊರಗ್ ತಂದ್ರೆ ನಿಮ್ಮನ್ನೆಲ್ಲ ಜೈಲಿಗೆ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ.
ಹೌದಾ? ಅಂದ್ರೆ ನೀವು ದುಡ್ಡು ಕಟ್ಟಿದ್ದಕ್ಕೆ ಜೈಲಿಗೆ ಹೋಗ್ತೀರಿ?
ದುಡ್ಡು ಕಟ್ಟಿ ಜೈಲ್ಗೆ ಹೋಗ್ತೀವಿ.
ಜೈಲಿಗೆ ಹೋಗ್ಬೇಕಂತ.
ನೀವ್ ಹೇಳ್ರಪ್ಪ, ಬೈಲುದ್ಗೇರಿ.
ಒಬ್ಬ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಆಗಿದ್ರು ಸರ್.
ಯಾರು?
ಶಾಂತಮ್ಮ ಅಂತ ಹೇಳಿ. ನಮಗೆ ಏನ್ ಮಾಡೋದು ನಾವು?
ಯಾವ ಪಕ್ಷದವ್ರು ಅವರು?
ಆ ಪಕ್ಷ ಏನಿಲ್ಲ ಸರ್, ನಂಬರ್ ಗ್ರಾಮ ಪಂಚಾಯತ್ ಅಂದ್ರೆ ಪಕ್ಷ ಎಂಬುದೇನಿಲ್ಲ. ಈಗ ಆಯಮ್ಮ ನಾವು ಸದಸ್ಯರೇ ಇದೀವಿ, ಕೆಲವು ಇನ್ನ ಪಬ್ಲಿಕ್ ಜನನೂ ಕಟ್ಟಾರ, ನಾವು ಸದಸ್ಯರು ಇದೀವಿ. ಸದಸ್ಯರಿದ್ದಾಗ ಏನ್ ಮಾಡಿದೆ, ಆಯಮ್ಮ ಹಣ ಯಾರಿಗೆ ಹೇಳೋದಿಲ್ಲ, ನೀ ಯಾರಿಗೆ ಹೇಳ್ಬೇಡ, ನಾನು ಹಿಂಗೈತೆ ಸಬ್ಸಿಡಿ ಲೋನು, ಕೈತೇಶ್ವರ ಸಿಂಗ್ ಟೆಂಡರ್ ಹಾಕಿ ಲೋನ್ ತಗೊಂಡ್ ಸಬ್ಸಿಡಿ ಲೋನ್ ಕೊಡ್ತದಳ, ನೀವು ಇಷ್ಟು ದುಡ್ಡು ಕಟ್ಟಿದ್ರ, ಈಗ 1.30 ಕಟ್ಟಿದ್ರ 4,80,000 ಬರ್ತೈತೆ ಅಂತ ಹೇಳಿಲ್ಲ. ಆಮೇಲೆ ತಿರ್ಗಾ ಅದನ್ನು ಕಟ್ಟಿದ್ವಿ. ಆ ತಿರ್ಗಾ ಇನ್ನೂ ಒಂದು, ಮತ್ತೆ ಅದು ಇನ್ನೂ ಬಂದಿಲ್ಲ. ತಿರ್ಗಾ ಇನ್ನೂ ಒಂದು ಹೇಳ್ಬಿಟ್ರು, 50 ಲಕ್ಷ ಕಟ್ಟಿ, 20 ಲಕ್ಷ ಕಟ್ಟಿದ್ರೆ 50 ಲಕ್ಷ ಬರ್ತೈತೆ ಅಂದ್ರು. ಅದು ಬಂದಿಲ್ಲ ಅಂತಂದ್ರು ಕೂಡ ಇವರು ಏನು ಮಾಡಿದ್ರು, ಮತ್ತೆ ಮಡಿಸಿ, ಇಲ್ಲ ಅದು ಬಂದಿಲ್ಲದ್ರೆ ಏನಾಯ್ತು, ಅದನ್ನ ರಿನ್ಯೂವಲ್ ಮಾಡ್ರಿ, ಇನ್ನು ಅಮೌಂಟ್ ಉಳ್ಕ್ಯದ್ ಕಟ್ರಿ, ನಾವು ಡಬಲ್ ಮಾಡಿ ಕೊಡ್ತೀವಿ ಅಂತೇಳಿ. ಯಾರು ಫಸ್ಟು ಶಾಂತಮ್ಮ ನಮ್ಮನ್ನ ಕರ್ಕೊಂಡೋಗಿ ಕೈತೆ ನೆಲ್ತಮ್ಮ ಅಂತ ಕೈತೇಶ್ವರ ಮನೆಗೆ ಕರ್ಕೊಂಡು ಹೋದ್ಲು. ಆಯಮ್ಮ ಮೇಡಮ್ ಇದ್ದಿಲ್ಲ ಅವಾಗ. ಏನು ಮಾಡಿದ್ಲು ಆಯಮ್ಮ ಜೊತೆ ಈ ಅಮ್ಮ ನೆಲ್ತಮ್ಮ ಮನೆಗೆ ಕರ್ಕೊಂಬಂದ್ಲು. ನೆಲ್ತಮ್ಮ ಮನೆಗೆ ಕರ್ಕೊಂಬಂದಾಗ ನಾವು ಅಲ್ಲಿ ಪ್ರೂಫ್, ಯಾಕಂದ್ರೆ ನಮಗೆ ನಂಬಿಕೆ ಬೇಕಲ್ಲ, ಅದಕ್ಕೋಸ್ಕರ ಆ ನೆಲ್ತಮ್ಮ ಮನೆಗೆ ಕರ್ಕೊಂಡು ಹೋದ. ಕೈತೇಶ್ವರ ಮನೆಗೆ ಕರ್ಕೊಂಡು ಹೋದಾಗ ಆಯಮ್ಮ ಇದ್ದಿಲ್ಲದಕ್ಕೆ ನೆಲ್ತಮ್ಮ ಮನೆಗೆ ಕರ್ಕೊಂಡು ಹೋದ್. ನೆಲ್ತಮ್ಮ ಮನೆಗೆ ಹೋದಾಗ ಏನಂದ್ಲು ಆಯಮ್ಮ, ಇಲ್ರಿ ಹಿಂಗೈತೆ ಕಟ್ರಿ ಅಂತಂದು ನೆಲ್ತಮ್ಮ ಅಂದ್ಲು. ನೆಲ್ತಮ್ಮ ಅಂದ್ಮೇಲೆ ತಿರ್ಗಾ ಮರ್ದಿನ ದುಡ್ಡು ಅರೇಂಜ್ ಮಾಡಿ ಬಂದು ಅದೇ ಶಾಂತಮ್ಮ ಕರ್ಕೊಂಬಂದು ನೆಲ್ತಮ್ಮನಿಗೆ ಕರ್ಕೊಂಡು ಹೋದ್ಲು. ನೆಲ್ತಮ್ಮನಿಗೆ ಕರ್ಕೊಂಡು ಹೋದಾಗ ಇಲ್ಲ ಬರ್ರಿ ಅಂತ ನೆಲ್ತಮ್ಮ ಶಾಂತಮ್ಮ ಸೀದಾ ಪ್ರಿಯಾಂಕನ ಬ್ಯಾಂಕಿಗೆ ಕರ್ಕೊಂಡು ಹೋದ್ರು. ಪ್ರಿಯಾಂಕ ಬ್ಯಾಂಕಿಗೆ ಕರ್ಕೊಂಡು ಹೋಗಿ ದುಡ್ಡು ಕಟ್ಸಿದ್ರು. ದುಡ್ಡು ಕಟ್ಸಿದ್ಮೇಲೆ ಸುಮಾರು ಈಗ 19 ತಿಂಗಳಾಯ್ತು, 19-20 ತಿಂಗಳು ನಾವು ದುಡ್ಡು ಕಟ್ಟಿ ನಮಗೆ ದುಡ್ಡು ಬಂದಿಲ್ಲ.
ಏನಂತದಾರ?
ಅದೇ ಕೇಳಿದ್ರೆ ಇಷ್ಟು ದಿನ ಟೋಟಲ್ ಬೇಕಾದ್ರೆ ಮೊಬೈಲ್ ಎಲ್ಲ ತೋರಿಸ್ತೀವಿ.
ಯಾರನ್ನ ಕೇಳಿದ್ರಿ ನೀವು? ಅಲ್ಲ, ನಿಮ್ಮನ್ನ ಯಾರನ್ನ ಕೇಳಿದ್ರಿ? ಯಾರನ್ನ ಕೇಳಿದ್ರಿ ನೀವು?
ನಾವು ಈ ಶಾಂತಮ್ಮನ ಕೇಳಿವಿ, ಲಲಿತಮ್ಮನ ಕೇಳಿವಿ. ಆ ಕವಿತೇಶ್ವರ ಸಿಂಗ್ ಮನೆಗೆ ಬಿಡುವಲ್ರು ನಮ್ಮನ್ನ. ಇವರಿಬ್ರು ಆಟ ಆಡಿ ನೆಲ್ತಮ್ಮನ
ಈಗ ಏನ್ ಮಾಡ್ಬೇಕಂತೀರಿ ಕೊನೆಯದಾಗಿ?
ನಾವೀಗ ಅದೇ ತಲೆಮಾಸಿ ಸುಮಾರು ಈಗ
ಹಾ?
ನಮ್ ದುಡ್ಡು ನಮಗ್ ಬರ್ಬೇಕು, ನಮ್ಗೆ ನ್ಯಾಯ ಸಿಗ್ಬೇಕು.
ಮತ್ತು ಇಲ್ಲಿ ಬಂದಂಥ ಮಹಿಳೆಯರು ಹಣ ಕಟ್ಟಿ ಮೋಸ ಹೋದಂಥ ಎಲ್ಲ ಮಹಿಳೆಯರು. ಆದರೆ ಈ ಪ್ರಿಯಾಂಕಾ ಜೈನ್ ಅನ್ನುವಂಥ ಪತ್ತಿನ ಸಹಕಾರಿ ಸಂಘ ಮಾಡಿರೋ ಮೋಸ ಅತಿ ದೊಡ್ಡ ಮೋಸ. ಯಾಕಂದರೆ ಸಬ್ಸಿಡಿ ಲೋನು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಏನಂದರೆ, ಹಣ ಫಸ್ಟು ಫಲಾನುಭವಿಗಳಿಗೆ ದುಡ್ಡು ಕೊಟ್ಟು ನಂತರ ಇಷ್ಟು ಹಣ ಕಟ್ಟಬೇಕು ಅಂತೇಳಿ ಯೋಜನೆಗಳಿರೋದು. ಆದರೆ ಫಸ್ಟೇ ಸಬ್ಸಿಡಿ ಹಣ ಕಟ್ಟರೆ ಆ ನಂತರ ಅದನ್ನು ಸೇರಿಸಿ ನಿಮಗೆ ಡಬಲ್ ಹಣ ಕೊಡ್ತೀವಿ ಅನ್ನುವಂಥದ್ದು ಇದು ಖಂಡಿತನೂ ಕೂಡ ಮುಂದೆನೇ ಅವರಿಗೆ ಮೋಸ ಮಾಡ್ಬೇಕನ್ನುವಂಥ ಉದ್ದೇಶ ಇಟ್ಟುಕೊಂಡು ಮಾಡಿರುವಂಥ ಅತಿ ದೊಡ್ಡ ಇದು ಮೋಸ ಅಂತ ಹೇಳ್ಬೇಕಾಗತ್ತೆ. ಈಗ ನಾವು ಅನೇಕ ಯೋಜನೆಗಳಲ್ಲಿ ನೋಡಿದ್ವಿ, ಸರ್ಕಾರ ಯೋಜನೆಗಳು, ಪ್ರೈವೇಟ್ ಯಾವೇ ಇರಲಿ, ಫಸ್ಟು 1 ಲಕ್ಷ ರೂಪಾಯಿ ಕೊಟ್ಟರೆ ಅದರಲ್ಲಿ 50% ಸಬ್ಸಿಡಿ ಅಂದರೆ 50,000 ಮಾತ್ರ ತಿರುಗಿ ದುಡ್ಡು ಕಟ್ಟುವಂಥದ್ದು. ಆದರೆ ಇವ್ರು ಏನು ಮಾಡಿದಾರೆ ಅಂದರೆ, ನಿಮಗೆ 10 ಲಕ್ಷ ಕಟ್ಟ್ರಿ 20 ಲಕ್ಷ ಬರ್ತವು, 20 ಲಕ್ಷ ಕಟ್ಟರೆ 40 ಲಕ್ಷ ಬರ್ತವು, ನೀವು ಫಸ್ಟ್ 10 ಲಕ್ಷ ಕಟ್ಟಿಬಿಡ್ರಿ, ನಿಮಗೆ 20 ಲಕ್ಷ ಬರ್ತವು, 10 ಲಕ್ಷ ಕಟ್ಟಬಾಡ್ರಿ ಅಂದರೆ ಈ ಜನ ಪಾಪ ಏನಂದರೆ ಏನೋ ಕಷ್ಟ, ಭಾಳ ಕಷ್ಟ ಬೀಳ್ತಾ ಇದೀವಿ, 10 ಲಕ್ಷ ಲಾಭ ಆಗತ್ತೆ ಅನ್ನುವಂಥ ಉದ್ದೇಶಕ್ಕಾಗಿ ಈ ಎಲ್ಲ ಮಹಿಳೆಯರು ಇವತ್ತು ಮೋಸ ಹೋಗಿದ್ದಾರೆ. ಹಂಗಾಗಿ ನಾವು ವಿಜಯನಗರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇವತ್ತು ಎಲ್ಲ ಮಹಿಳೆಯರು ದೂರನ್ನು ಸಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಮರ್ಪಕವಾಗಿ ತನಿಖೆ ಆಗಿ ಈ ಯಾರು ವಂಚನೆಗೆ ಒಳಗಾಗಿದಾರೋ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು. ಒಂದು ವೇಳೆ ಈ ಮಹಿಳೆಯರಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ CPM ಪಕ್ಷದಿಂದ ಬಹಳ ದೊಡ್ಡ ರೀತಿ ಹೋರಾಟ ಮಾಡ್ತೀವಿ. ಅವ್ರಿಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಸುಮ್ಮನಿರೋದಿಲ್ಲ. ಅವರಿಗೆ ನ್ಯಾಯ ಸಿಗೋವರೆಗೂ ಕೂಡ ನಿರಂತರವಾಗಿ ಹೋರಾಟ ಮುಂದುವರಿಸ್ತೀವಿ ಅಂತೇಳಿ ಈ ಮೂಲಕ ನಾನು ತಿಳಿಸಲು ಇಷ್ಟಪಡ್ತಾ ಇದ್ದೇನೆ.
ಇವತ್ತೇ ನೀವು ಮನವಿ ಕೊಡಕ್ ಬಂದಿರೋ ಕಾರಣ, ಕರ್ನಾಟಕ ಸರ್ಕಾರದ್ದು 2ನೇ ವರ್ಷದ ಸಮರ್ಪಣಾ ಸಂಕಲ್ಪ ಸಮಾವೇಶ ನಡೀತೈತೆ. ಅಂತ ಸಂದರ್ಭದಲ್ಲಿ ನೀವು ಬಂದು ಕೊಡ್ತಾ ಇದೀರಲ್ಲ, ಇದ್ರ ಏನಾದ್ರೂ ನಾಳೆ ಏನಾದ್ರೂ ಹಮ್ಮಿಕೊಂಡಿರಾ ಇದ್ರ ಬಗ್ಗೆ? ಮತ್ತೆ ಅಲ್ಲಿ
ಇಲ್ಲ, ಆ ತರ ನಮ್ದು ಯಾವುದೇ ಉದ್ದೇಶಗಳೇ ಏನಿಲ್ಲ. ನಾವು ಇಲ್ಲಿವರೆಗೆ ಏನಂತಂದ್ರೆ ಅವರು ಬಾಂಡ್ ಬೇರೆ ಕೊಟ್ಟಿದ್ರು, ಯಾರೋ ಪ್ರಿಯಾಂಕಾ ಜೈನು ಸೈನ್ ಮಾಡಿ ಕೊಟ್ಟಿದ್ರು, ನಾ 2 ತಿಂಗಳ ಒಳಗೆ ನಿಮಗೆ ನಾನು ವಾಪಸ್ ಕೊಡ್ತೀನಿ ಅಂತಂದು ಹೇಳಿ ಕೊಟ್ಟಿದ್ರು. ಅದು ಈವನ್ DYSP ಎದುರಿಗೆ ಅವ್ರು ಹೇಳಿ ಹೋಗಿದ್ದಾರೆ ಒಂದು ಸಾರಿ, ಇಲ್ಲ ಸರ್ ನಾನು ದುಡ್ಡು ಅವ್ರಿಗೆ ವಾಪಸ್ ಕೊಡ್ತೀನಿ ಅಂತ DYSP Manjunath ಅವರ ಎದುರಿಗೆ ಹೇಳಿದ್ರು. ಹಾಗಾಗಿ ಇವರೆಲ್ಲ ಬಾಂಡ್ ಇಸ್ಕೊಂಡಿದ್ದಾರೆ. ಆದ್ರೆ ಬಾಂಡ್ ಕೂಡ ಅದು ಸರಿಗಿಲ್ಲ, ಅದು ಕೂಡ ಬೋಗಸ್ ಬಾಂಡ್. ಆಮೇಲೆ ನಾನು ಅದನ್ನೆಲ್ಲ ಚೆಕ್ ಮಾಡಿದೆ. 2 ತಿಂಗಳು ಟೈಮ್ ಕೇಳಿದ್ರು ಅವರು. 2 ತಿಂಗಳಾಗಿ ಈಗಾಗಲೇ 4 ತಿಂಗಳಾಯ್ತು. ಆದ್ರೆ ಈಗ ಅವರೆಲ್ಲರೂ ಹೋಗಿ ಈಗ ಜೈಲಾಗಿದ್ದಾರೆ. ಮೊನ್ನೆ ಬೇಲ್ ಹೊರಗಡೆ ಬಂದಿದ್ದಾರೆ. ಅವರು ತಪ್ಪಿಸ್ಕೊಂಡು ಓಡಾಡ್ತಿದ್ದಾರೆ. ಮತ್ತೆ ಇವರೆಲ್ಲರೂ ಕೂಡ ಹೋಗಿ ಕವಿತಾ ಈಶ್ವರ್ ಸಿಂಗ್ ಹತ್ರ ಹೋದ್ರೆ ಅವರು ಇವ್ರನ್ನೆಲ್ಲ ಗದರಿಸಿ ಕಳಿಸಿದ್ದಾರೆ, ಅದ್ ನನ್ನ ಹತ್ರ ಬರಬೇಡ್ರಿ, ನೀವು ಹೋಗಿಲ್ಲೇನೋ ಇದು ಮಾಡ್ರಿ ಅಂತ. ಮತ್ತೆ ಇವ್ರಿಗೆ ಹೆದರಿಕಿಸಿ ಹಾಕಿದ್ದಾರೆ, ನನ್ನ ಹೆಸರು ನೀವು ಎಲ್ಲಾದ್ರೂ ಹೇಳಿದ್ರೆ ಅಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ಅನ್ನೋಂಥದ್ದು. ಹಂಗಾಗಿ ನಾವು ಸರ್ಕಾರಕ್ಕೆ ಮತ್ತು ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೇಳೋದಂದ್ರೆ ಈ ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಈ ಬೈಲದಗೇರಿ ಸುತ್ತಮುತ್ತಲಿರುವಂತ ರೈತರು ಏನು ಹಣ ಕಟ್ಟಿದ್ದಾರೆ ಅವರೆಲ್ಲರಿಗೂ ಪೊಲೀಸ್ ರಕ್ಷಣೆಯನ್ನು ಕೊಡಬೇಕು. ಯಾಕಂತಂದ್ರೆ ಅವರು ದೊಡ್ಡ ಮಟ್ಟದಲ್ಲಿರುವಂತ ಜನ ಆಗಿರೋದ್ರಿಂದ, ಯಾರು ಕವಿತಾ ಈಶ್ವರ್ ಸಿಂಗ್ ಆಗಲಿ ಮತ್ತು ಪ್ರಿಯಾಂಕಾ ಜೈನ್ ಆಗಲಿ ಮತ್ತು ಲಲಿತಮ್ಮ ದೊಡ್ಡ ದೊಡ್ಡ ಪೊಲಿಟಿಕಲ್ ಲೀಡರ್ ಜೊತೆಗೆ ಅವ್ರ ಸಂಪರ್ಕ ಇರೋದ್ರಿಂದ ಇವರಿಗೆ ತೊಂದರೆ ಆಗುವಂತ ಸಾಧ್ಯತೆ ಇರೋದ್ರಿಂದ ಹಂಗಾಗಿ ಅವ್ರೇನೊಂದು ಹೆದರಿಕೆ ಇದೆ, ಅವ್ರಿಗೆ ರಕ್ಷಣೆ ಕೊಡುವಂತ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.